ಅಂತಾರಾಷ್ಟ್ರೀಯ ಮಹಿಳಾ ಆರೋಗ್ಯ ಸಂರಕ್ಷಣೆ ದಿನದ ಪ್ರಯುಕ್ತ ನಗರದ ಕಲ್ಯಾಣ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ಹಾಗೂ ಮಾನವೀಯ ಕಲ್ಯಾಣ trust Arujeeva Holistic Healing Centre, Sedam Road, Kalburgi ಇವರ ಸಹಯೋಗದೊಂದಿಗೆ ಇದೇ ಮೇ 28ರಂದು ಬುಧವಾರ ಬೆಳಗ್ಗೆ 10 ಗಂಟೆಗೆ ಕೆಕೆಸಿಸಿಐ ಸಭಾಂಗಣದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಕಲ್ಯಾಣ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ವತಿಯಿಂದ ತಿಳಿಸಿದ್ದಾರೆ.
ಅಂತಾರಾಷ್ಟ್ರೀಯ ಮಹಿಳಾ ಹೆಲ್ತ್ ಕೇರ್ ಡೇನ ಒಂದು ಅಂಗವಾಗಿ ಕಲಬುರಗಿಯಲ್ಲಿ ದಿನಾಂಕ 28/5/2025ರಂದು ಕಲ್ಯಾಣ ಕರ್ನಾಟಕ ವಾಣಿಜ್ಯೋದ್ಯಮ ಸಂಸ್ಥೆ ಹಾಗೂ ಮಾನವೀಯ ಕಲ್ಯಾಣ ಟ್ರಸ್ಟ್ನ ಅರುಜೀವದ ಒಂದು ಸಹಯೋಗದೊಂದಿಗೆ ಚೇಂಬರ್ ಆಫ್ ಕಾಮರ್ಸ್ನ ಬಿಲ್ಡಿಂಗ್ನಲ್ಲಿ ಬೆಳಗ್ಗೆ 10:30ರಿಂದ ಒಂದು ಮಹಿಳೆಯರಿಗಾಗಿ ಈ ವಿಶ್ವ ಮಹಿಳಾ ದಿನಾಚರಣೆ, ಹೆಲ್ತ್ ಮಹಿಳಾ ದಿನಾಚರಣೆಯನ್ನು ಆಚರಿಸ್ತಾ, ಈ ಒಂದು ಸಂದರ್ಭದಲ್ಲಿ ಅರುಜೀವದ ಡಾಕ್ಟರ್ ಆದಂಥ ಡಾಕ್ಟರ್ ರೇಖಾ ಅವರು ನಮ್ಮ ನಗರದ ಹೆಣ್ಣು ಮಕ್ಕಳಿಗೆ ಒಂದು ಮಾಹಿತಿ ನೀಡಲಿದ್ದಾರೆ. ಯೋಗ, ನ್ಯಾಚುರೋಪತಿ ಹಾಗೂ ಆಯುರ್ವೇದದ ಬಗ್ಗೆ, ದಿನನಿತ್ಯದಲ್ಲಿ ಬರುವಂಥ ಒಂದು ಹೆಣ್ಣು ಮಕ್ಕಳಿಗೆ ಸಮಸ್ಯೆಗಳ ಬಗ್ಗೆ ಮತ್ತು ಅದರ ಒಂದು ಸಮಸ್ಯೆಗಳಿಗೆ ಒಂದು ಟ್ರೀಟ್ಮೆಂಟ್ ಕೂಡ ಅವರು ಈ ಒಂದು ಸಂದರ್ಭದಲ್ಲಿ ತಿಳಿಸ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಎಲ್ಲ ನಮ್ಮ ಕಲಬುರಗಿ ನಗರದ ಮಹಿಳೆಯರು ಇದರ ಸದುಪಯೋಗ ಪಡ್ಕೊಳ್ಬೇಕಂತ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ. ಧನ್ಯವಾದಗಳು.
Wellness Center, where we have Ayurveda, naturopathy, yoga, physiotherapy also, and personalized gym also. The healing, the total body healing is brought through Ayurveda, where we have Panchakarma procedures, all the natural therapies, naturopathic procedures like colon hydrotherapy, underwater massages, circular jets, spinal sprays, etc. Physiotherapy sessions where we give strengthening exercises, coordination exercises, then TENS, ultrasound, acupuncture, acupressure, massages, then personalized yoga sessions, open yoga sessions are there, therapeutic yoga sessions are there, and dynamic yoga sessions where we help people to remove excess fat, specialized obesity programs are there, specialized pain management programs, lifestyle diseases management, ये सब हम करते हैं आरुजीवा में। We welcome you all to Arujeeva for the holistic healing through the natural methods.
Okay, आपका नाम है?
Dr. Rekha.